ಹಿಂಸೆ ಮಾಡಿದರೆ ಅದರ ಫಲ ಅಷ್ಟು ತೀವ್ರವಾಗಿ ವಾಪಸ್ ಬರೋದು ಯಾಕೆ? ಅದು ಹೇಗೆ? ಅದು ಇನ್ನೊಂದು ಜೀವಕ್ಕೆ ಹಿಂಸೆ ಆಗುವಾಗ ಅದರ ಫಲಿತಾಂಶ ಇಲ್ಲಿ ಬರೋದು ಹೇಗೆ ಅಂತ, ಅದರ ಸೈನ್ಸ್ ಏನು ಅಂತ, ಲಾಜಿಕ್ ಏನು ಅದರದ್ದು. ಇನ್ನೊಂದು ಜೀವಕ್ಕೆ ನಾವು ಹಿಂಸೆ ಮಾಡ್ತಾ ಇದ್ದೇವೆ ಅಂತ ಅನ್ಕೊಳ್ಳಿ, ಅದು ಬೇರೆ ನಾವು ಬೇರೆ, ಹೌದು ಅಲ್ವೋ? ಅದಕ್ಕೆ ಹಿಂಸೆ ಮಾಡಿದಾಗ ಅಲ್ಲಿಂದ ಇಲ್ಲಿಗೆ ಹೇಗೆ ಬಂತದು? ವಾಪಸ್ ಆ ನೋವು ನಮಗೆ ಬರುತ್ತೆ ಅಂತ ಆಯ್ತು. ಇನ್ನೊಂದು ಜೀವಕ್ಕೆ ಹಿಂಸೆ ಮಾಡಿದರೆ ಅದಕ್ಕೇನು ನೋವಾಯಿತೋ ಆ ನೋವು ಬಹುಗುಣವಾಗಿ ಮಲ್ಟಿಪ್ಲೈ ಆಗಿ ವಾಪಸ್ ನಮಗೆ ಬರುತ್ತೆ ಅಂತ ಆಯ್ತು. ಏನು ಕನೆಕ್ಷನ್? ಅಲ್ಲಿ ಮಾಡಿದ್ದು ಇಲ್ಲಿಗೆ ಬರೋದು ಹೇಗೆ ಅಂತಂದರೆ, ಅದಕ್ಕೆ ಬಲ್ಲವರು ಹೇಳ್ತಾರೆ, ಇಲ್ಲೇನಿದೆಯೋ ಅದೇ ಅಲ್ಲೂ ಇದೆ, ಅಲ್ಲಿ ಏನಿದೆಯೋ ಅದೇ ಇಲ್ಲೂ ಇದೆ. ಇಪ್ಪತ್ನಾಲ್ಕು ತತ್ವಗಳಿದೆ, ಸೃಷ್ಟಿಯ ಇಪ್ಪತ್ನಾಲ್ಕು ತತ್ವಗಳು. ಅದು ಎಲ್ಲ ಜೀವದಲ್ಲೂ ಇರ್ತಕ್ಕಂಥದ್ದು, ವ್ಯತ್ಯಾಸ ಏನೂ ಇಲ್ಲ. ಹಾಗಾಗಿ ಅಲ್ಲಿರುವುದೇ ಇಲ್ಲಿರುವುದು, ಇಲ್ಲಿರುವುದೇ ಅಲ್ಲಿರುವುದು. ಅದೇ ಪರಮಾತ್ಮ ಇಲ್ಲೂ ಇದ್ದಾನೆ, ಇದೇ ಪರಮಾತ್ಮ ಅಲ್ಲೂ ಇದ್ದಾನೆ, ಏನು ವ್ಯತ್ಯಾಸ ಇಲ್ಲ. ಹಾಗಾಗಿ ನೀವು ಅಲ್ಲಿ ಒಂದು ಚುಚ್ಚಿದರೆ ಇಲ್ಲಿ ಪ್ರತಿಫಲಿಸುತ್ತೆ ಕೂಡಲೇ. ಅದು ಒಂದು ಕರ್ಮ ಮರಳಿ ಬರುತ್ತೆ ಅಂತ, ತಿರುಗಿ ಬರುತ್ತೆ ಅಂತ. ಹಾಗಾಗಿ ಒಳ್ಳೆ ಕೆಲಸ ಯಾಕೆ ಮಾಡಬಾರ್ದು ನಾವು? ಒಳ್ಳೆ ಕೆಲಸ ಮಾಡಿದರೆ ಹೀಗೆ ತಿರುಗಿ ಬರುತ್ತಲ್ವ ಅದು. ಇನ್ನೊಬ್ಬನಿಗೆ ತಂಪಾದರೆ ನಮ್ಮಿಂದ, ನಮ್ಮ ಕಾರಣಕ್ಕೆ ಆ ತಂಪು ವಾಪಸ್ ಬರುತ್ತೆ ಅಂತ ಆಯ್ತಲ್ವ, ಮಲ್ಟಿಪ್ಲೈ ಆಗಿ ಎಷ್ಟೋ ಪ್ರಮಾಣ ಹೆಚ್ಚಾಗಿ ವಾಪಸ್ ಬರುತ್ತೆ ಅಂತ ಆಯ್ತಲ್ವ, ಯಾಕೆ ಮಾಡಬಾರ್ದು ನಾವು ಅದನ್ನು ಅನ್ನೋದು ಒಂದು. ಇನ್ನೊಂದು, ನಾವು ಏನೆಲ್ಲ ಮಾಡಿದ್ದೇವೆ ಏನೋ ಅಂತ, ಇಂಥದ್ದನ್ನ ಏನೆಲ್ಲ ಮಾಡಿರ್ಬೋದು. ಹ್ಮ್ ಚಿಕ್ಕವರಿದ್ದಾಗ, ದೊಡ್ಡವರಾದ್ಮೇಲೆ ಏನೆಲ್ಲ ಮಾಡಿರ್ಬೋದು ಇಂಥದ್ದನ್ನು ಅಂತ. ಅದಕ್ಕೆಲ್ಲ ಫಲ ಬರೋದಾದರೆ ಕತೆ ಏನು ಅಂತ, ರೇ ಏನಿಲ್ಲ, ಫಲ ಬರೋದು ನಿಶ್ಚಿತ. ಕರ್ಮ ಅಂದರೆ ಹಾಗೆ ಫಲ ಕೊಡಲೇಬೇಕು, ಅದು ಫಲ ಕೊಡದೇ ಇರೋದಿಲ್ಲ. ಮುಕ್ತಿ ಅಂತ ಏನು ಕರೀತಾರೆ, ಅಲ್ಲಿ ಹೋದ್ರೆ ಮಾತ್ರ ಇಲ್ಲ ಫಲ. ಮುಕ್ತಿ ಹೊರಟವನಿಗೂ ಅದು ಶುರು ಮಾಡಿದ್ದು ಫಲ ಕೊಟ್ಟು ಮುಗಿಸ್ಲೇಬೇಕಂತೆ. ಅದು ಯಾವ ಕರ್ಮ ಫಲ ಕೊಡೋಕೆ ಶುರು ಮಾಡಿದೆ ಅದನ್ನು ಪ್ರಾರಬ್ಧ ಅಂತ ಕರೀತಾರೆ. ಪ್ರಾರಬ್ಧ ನಂದು ಅಂತ ಹೇಳ್ತಾರಲ್ಲ, ಅದು ಇದೇ. ಅದು ಫಲ ಕೊಡೋಕೆ ಶುರು ಮಾಡಿರೋಂಥ ಕರ್ಮ ಅಂತ, ಅದು ಫಲ ಕೊಡಲೇಬೇಕು, ಅದು ಕೊಡದೆ ಬಿಡೋದಿಲ್ಲ. ರಮಣ ಮಹರ್ಷಿಗಳಿಗೆ ಕ್ಯಾನ್ಸರ್ ಬಂದಿತ್ತು ಅಂತ ಕೇಳ್ತೇವೆ, ರಾಮಕೃಷ್ಣ ಪರಮಹಂಸರಿಗೆ ಕ್ಯಾನ್ಸರ್ ಬಂದಿತ್ತು ಅಂತ ಕೇಳ್ತೇವೆ. ಅವರು ಎಲ್ಲ ಕರ್ಮಗಳನ್ನು ಸುಟ್ಟವರು ಜ್ಞಾನದ ಮೂಲಕವಾಗಿ, ಯಾವ ಕರ್ಮವೂ ಇಲ್ಲ ಅವರಿಗೆ. ಆದರೆ ಫಲ ಕೊಡೋಕೆ ಯಾವ್ದು ಶುರು ಮಾಡಿದೆ ಅದು ಕೊಟ್ಟು ಮುಗಿಸ್ಬೇಕು ಅದು ಅಂತ, ಅಷ್ಟನ್ನು ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಈ ಹೆಚ್ಚಿನ ನರಕಗಳು, ಹೆಚ್ಚಿನ ದುಷ್ಫಲಗಳೆಲ್ಲ ಈ ಹಿಂಸೆ ಪಕ್ಕದಲ್ಲೇ ಇರುವಂಥದ್ದು ಅಂತ. ಇನ್ನೊಬ್ರಿಗೆ ನಾವು ನೋವು ಮಾಡಿರ್ತೇವೆ, ಇನ್ನೊಬ್ರಿಗೆ ನಾವು ಅಸೌಕರ್ಯವನ್ನು ಉಂಟು ಮಾಡಿರ್ತೇವೆ, ಅದರಿಂದಲೇ ಬರುವಂಥದ್ದು. ತುಂಬ ಜವಾಬ್ದಾರಿ ಬೇಕಾಗಿರುವಂಥದ್ದಲ್ಲಿ ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು, ನಮ್ಮಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದು, ಅದೇ ತುಂಬ ಮುಖ್ಯವಾಗಿರುವಂಥದ್ದು ಅಂತ.